ಮಾವು ವಿಶ್ವದ ಪ್ರಮುಖ ಹಣ್ಣಿನ ಬೆಳೆಗಳಲ್ಲಿ ಒಂದಾಗಿದ್ದು, ಉಷ್ಣ ಮತ್ತು ಸಮಶೀತೋಷ್ಣ ಪ್ರದೇಶಗಳಲ್ಲಿ ಬೆಳೆಯಲಾಗುತ್ತಿದೆ. ಮಾವು ನಮ್ಮ ದೇಶದಲ್ಲಿ ಸಾಂಪ್ರದಾಯಿಕವಾಗಿ ಬೆಳೆಯಲಾಗುತ್ತಿದ್ದು, ಮಾವಿನ ಹಣ್ಣು ತಿನ್ನಲು ಹೆಚ್ಚು ರುಚಿಕರ, ಸ್ವಾದಭರಿತ ಹಾಗೂ ಎ ಮತ್ತು ಸಿ ಜೀವಸತ್ವಗಳ ಆಗರವಾದ್ದರಿಂದ ಗ್ರಾಹಕರ ಅಚ್ಚುಮೆಚ್ಚಿನ ಹಣ್ಣು. ಮಿಡಿ ಗಾತ್ರದಿಂದ ಹಿಡಿದು ಹಣ್ಣಿನ ಹಂತದವರೆಗೆ ವಿವಿಧ ಬೆಳವಣಿಗೆಯ ಹಂತಗಳಲ್ಲಿ ಮಾವನ್ನು ಉಪ್ಪಿನಕಾಯಿ, ತಾಜಾ ಮತ್ತು ಸಂಸ್ಕರಿಸಿದ ರೂಪದಲ್ಲಿ ಉಪಯೋಗಿಸಲಾಗುತ್ತದೆ. ಅನುಕೂಲಕರ ವಾತಾವರಣ ಮತ್ತು ಮಣ್ಣು ಹೊಂದಿರುವುದರಿಂದ ಮಾವು ಬೆಳೆಯುವುದರಲ್ಲಿ ನಮ್ಮ ದೇಶ ವಿಶ್ವದಲ್ಲೇ ಮುಂಚೂಣಿಯಲ್ಲಿದೆ. ನಮ್ಮ ದೇಶದಲ್ಲಿ ಬೆಳೆದ ಮಾವಿಗೆ ವಿದೇಶದ ಗ್ರಾಹಕರಿಂದ ಹೆಚ್ಚಿನ ಬೇಡಿಕೆ ಇರುವುದರಿಂದ ರಫ್ತಿಗೆ ವಿಪುಲ ಅವಕಾಶಗಳಿದ್ದು ಹೆಚ್ಚಿನ ವರಮಾನ ತರುವಲ್ಲಿ ಯಶಸ್ವಿಯಾಗಿದೆ. ನಮ್ಮ ದೇಶದಲ್ಲಿ ಸಾವಿರಾರು ಸ್ಥಳೀಯ ಮತ್ತು ಸುಧಾರಿತ ತಳಿಗಳು ಲಭ್ಯವಿದ್ದು, ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ಗುಜರಾತ್, ಕರ್ನಾಟಕ, ತಮಿಳುನಾಡು ಹಾಗೂ ಇತರೆ ರಾಜ್ಯಗಳಲ್ಲಿ ಆಯಾ ವಾತಾವರಣಕ್ಕೆ ಸೂಕ್ತವಾದ ತಳಿಗಳನ್ನು ಆಯಾ ರಾಜ್ಯಗಳಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತಿದೆ. ನಮ್ಮ ರಾಜ್ಯದ ವಿವಿಧ ಪ್ರದೇಶಗಳಾದ ಅರೆಮಲೆನಾಡು, ಮಲೆನಾಡು, ಒಣ ಪ್ರದೇಶ, ಕರಾವಳಿ ಪ್ರದೇಶಗಳಲ್ಲಿ ಆಯಾ ವಾತಾವರಣಕ್ಕೆ ಸೂಕ್ತವಾದ ತಳಿಗಳನ್ನು ಬೆಳೆಯಲಾಗುತ್ತಿದೆ. ತಳಿಗಳ ವಿವರಣೆ ಇಂತಿದೆ. ಅರೆಮಲೆನಾಡು ಮತ್ತು ಒಣ ಪ್ರದೇಶಗಳಿಗೆ ಸೂಕ್ತವಾದ ತಳಿಗಳು: ಬಾದಾಮಿ, ಆಪೂಸ್ ಅಥವಾ ಆಲ್ಫಾನ್ಸೋ. ಬಾದಾಮಿ ತಳಿಯು ಮಧ್ಯಮ ಗಾತ್ರ, ಉತ್ಕೃಷ್ಟ ಗುಣಮಟ್ಟ ಮತ್ತು ಸ್ವಾದವುಳ್ಳದ್ದಾಗಿದ್ದು, ವಿಶ್ವದ ಹೆಚ್ಚು ಜನಪ್ರಿಯ ಮಾವಿನ ತಳಿಗಳಲ್ಲಿ ಒಂದಾಗಿದೆ. ಇದರ ಹಣ್ಣುಗಳು ಆಕರ್ಷಕ ಹಳದಿ ಬಣ್ಣದಿಂದ ಕೂಡಿದ್ದು, ಭುಜಗಳ ಮೇಲೆ ಕೆಂಪು ವರ್ಣವನ್ನು ಕಾಣಬಹುದು. ಹಣ್ಣಿನ ಗುಣಮಟ್ಟ ಉತ್ಕೃಷ್ಟ. ಸಕ್ಕರೆ 170 ಬ್ರಿಕ್ಸ್ ಮತ್ತು ತಿರುಳು ಗಟ್ಟಿಯಾಗಿದ್ದು ನಾರಿನಿಂದ ಮುಕ್ತವಾಗಿದೆ. ಬಾದಾಮಿ ತಳಿ ಮಾವನ್ನು ತಾಜಾ ಹಣ್ಣಾಗಿ ಮತ್ತು ಸಂಸ್ಕರಿಸಿ ಉಪಯೋಗಿಸಬಹುದಾಗಿದೆ. ತಳಿಯ ಉತ್ಕೃಷ್ಟ ಗುಣದಿಂದಾಗಿ ಆಲ್ಫಾನ್ಸೋ ತಳಿ ಮಾವಿಗೆ ದೇಶ ವಿದೇಶಗಳಲ್ಲಿ ಅತಿ ಹೆಚ್ಚಿನ ಬೇಡಿಕೆ ಇದೆ. ಸಾಧಾರಣ ಇಳುವರಿ ಮತ್ತು 2 ವರ್ಷಕ್ಕೊಮ್ಮೆ ಅಧಿಕ ಇಳುವರಿ ಕೊಡುವ ತಳಿ ಆಲ್ಫಾನ್ಸೋ.
ಬಾದಾಮಿ, ಆಪೋಸ್ ಅಥವಾ ಆಲ್ಫಾನ್ಸೋ ತಳಿಯ ಹಣ್ಣುಗಳಲ್ಲಿ ಸ್ಪಾಂಜಿ ಟಿಶ್ಯೂ ಎಂಬ ಶಾರೀರಿಕ ನ್ಯೂನತೆ ಇರುತ್ತದೆ. ಈ ತಳಿಯು ಹೆಚ್ಚು ಮಳೆ ಮತ್ತು ತೇವಾಂಶದಿಂದ ಕೂಡಿದ ಅರೆ ಮಲೆನಾಡು ಪ್ರದೇಶಗಳಲ್ಲಿ ಬಹಳ ಚೆನ್ನಾಗಿ ಬೆಳೆಯುತ್ತದೆ. ಐಶ್ವರ್ಯ. ಐಶ್ವರ್ಯ ತಳಿಯನ್ನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಅಭಿವೃದ್ಧಿಪಡಿಸಿದ್ದು, ಬಾದಾಮಿ ತಳಿಯಿಂದ ಆಯ್ಕೆಯಾದ ಸುಧಾರಿತ ತಳಿ. ಹಣ್ಣುಗಳ ಗಾತ್ರ ಸಾಧಾರಣ, ಸುಮಾರು 220 ಗ್ರಾಂ. ನೋಡಲು ಆಕರ್ಷಕವಾಗಿದ್ದು ಅಧಿಕ ರುಚಿ. ಹಣ್ಣಿನ 75% ಭಾಗವು ತಿರುಳಿನಿಂದ ಕೂಡಿದೆ. ಅಧಿಕ ಇಳುವರಿ ಕೊಡುವ ತಳಿ ಐಶ್ವರ್ಯ, 10 ಟನ್ ಪರ್ ಹೆಕ್ಟೇರ್. ಈ ತಳಿಯ ಹಣ್ಣುಗಳು ಸ್ಪಾಂಜಿ ಟಿಶ್ಯೂ ಶಾರೀರಿಕ ತೊಂದರೆಯಿಂದ ಮುಕ್ತವಾಗಿರುತ್ತವೆ. ರಸಪುರಿ, ಕಲಮಿ ಅಥವಾ ಪೇರಿ. ರಸಪುರಿ ಬೇಗ ಕೊಯ್ಲಿಗೆ ಬರುವ ತಳಿಯಾಗಿದ್ದು, ಮಧ್ಯಮ ಗಾತ್ರದ ಸುಮಾರು 220 ಗ್ರಾಂ ಹಣ್ಣುಗಳನ್ನು ಕೊಡುತ್ತದೆ. ಹಣ್ಣು ರುಚಿಕರ ಹಾಗೂ ರಸಭರಿತವಾಗಿದ್ದು ನಾರುರಹಿತ ತಿರುಳಿನಿಂದ ಕೂಡಿರುತ್ತದೆ. ತೋತಾಪುರಿ ಅಥವಾ ಬೆಂಗಳೂರ. ಈ ತಳಿಯ ಹಣ್ಣು ಗಿಣಿಮೂತಿ ಹಣ್ಣೆಂದು ಪ್ರಚಲಿತದಲ್ಲಿದ್ದು, ಇದು ಪ್ರತಿ ವರ್ಷ ನಿಯಮಿತವಾಗಿ ಮತ್ತು ತಡವಾಗಿ ಇಳುವರಿ ಕೊಡುವ ತಳಿಯಾಗಿದ್ದು, ದೊಡ್ಡ ಗಾತ್ರದ ಸುಮಾರು 440 ಗ್ರಾಂ ಹಣ್ಣು. ಗಿಣಿಮೂತಿಯ ಆಕಾರ ಹೊಂದಿದ್ದು, ಓಟೆ ಉದ್ದ ಮತ್ತು ಚಪ್ಪಟೆಯಾಗಿರುತ್ತದೆ. ಸಾಧಾರಣ ಹಣ್ಣಿನ ಗುಣಮಟ್ಟ ಹೊಂದಿದ್ದರೂ ಹೆಚ್ಚಾಗಿ ಸಂಸ್ಕರಣೆಗೆ ಉಪಯೋಗಿಸಲಾಗುತ್ತಿದೆ. ಈ ಹಣ್ಣುಗಳನ್ನು ಬಹಳ ಕಾಲ ಕೆಡದಂತೆ ಇಡಬಹುದಾಗಿದೆ. ಒಣ ಪ್ರದೇಶಗಳಲ್ಲೂ ಹೊಂದಿಕೊಂಡು ಬೆಳೆಯುವ ಸಾಮರ್ಥ್ಯ ಹೊಂದಿದೆ ತೋತಾಪುರಿ ಅಥವಾ ಬೆಂಗಳೂರ. ಮಲಗೋವಾ. ಮಲಗೋವಾ ತಳಿಯ ಹಣ್ಣು ದೊಡ್ಡ ಗಾತ್ರದ್ದಾಗಿದ್ದು ಸರಾಸರಿ 450 ಗ್ರಾಂನಷ್ಟು ತೂಗುತ್ತದೆ. ಕಡಿಮೆ ಸಂಖ್ಯೆಯ ಫಲ ಕಚ್ಚುವ ಮತ್ತು ಉತ್ತಮ ಗುಣಮಟ್ಟ ಹಾಗೂ ರುಚಿಕರ ಹಣ್ಣಿನ ತಳಿ ಮಲಗೋವಾ. ಮಲಗೋವಾ ಹೆಚ್ಚು ಆರ್ದ್ರತೆಯಿಂದ ಕೂಡಿದ ವಾತಾವರಣದಲ್ಲಿ ಬೆಳೆಯಲಾಗುತ್ತದೆ. ನೀಲಂ.
ನೀಲಂ ತಳಿಯು ತಡವಾಗಿ ಕೊಯ್ಲಿಗೆ ಬರುತ್ತದೆ. ಉತ್ತಮ ಬಣ್ಣ, ಗುಣಮಟ್ಟ ಮತ್ತು ನಾರು ಮುಕ್ತ ಹಣ್ಣುಗಳನ್ನು ಹೊಂದಿದ್ದು ಪ್ರತಿ ವರ್ಷ ನಿಯಮಿತವಾಗಿ ಇಳುವರಿ ಕೊಡುತ್ತದೆ. ತಡವಾಗಿ ಮಾಗುವ ತಳಿಯಾದುದರಿಂದ ಓಟೆ ಕೊರಕ ಕೀಟ ಬಾಧೆಗೆ ತುತ್ತಾಗುತ್ತದೆ. ಒಣ ಪ್ರದೇಶಗಳಲ್ಲಿ ಬೆಳೆಯಲು ಸೂಕ್ತವಾದ ತಳಿ ನೀಲಂ. ಬೆನೆಶಾನ್, ಬೇನಿಶಾ, ಬಂಗನಪಲ್ಲಿ ಅಥವಾ ಬೈಗಾನಪಲ್ಲಿ. ಬೆನೇಶಾನ್ ಇದು ಒಣ ಪ್ರದೇಶಗಳಲ್ಲಿ ಬೆಳೆಯಲು ಸೂಕ್ತ ತಳಿಯಾಗಿದ್ದು ಹಣ್ಣಿನ ಗಾತ್ರ ದೊಡ್ಡದಾಗಿದ್ದು, ಅಂದರೆ ಸರಾಸರಿ 400 ಗ್ರಾಂ ಇದ್ದು ಗುಣಮಟ್ಟ ಉತ್ತಮವಾಗಿದೆ. ಹಣ್ಣುಗಳು ನಾರು ಮುಕ್ತವಾಗಿವೆ. ಪ್ರತಿ ವರ್ಷ ನಿಯಮಿತ ಇಳುವರಿ ಕೊಡುವ ತಳಿ ಬೆನೇಶಾನ್ ಸರಾಸರಿ 15 ಟನ್ ಪ್ರತಿ ಹೆಕ್ಟೇರ್ಗೆ ಇಳುವರಿ ಕೊಡುತ್ತದೆ. ಬೇನಿಶಾ ತಳಿಯ ಹಣ್ಣು ವಿದೇಶಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಹೊಂದಿದೆ. ದಶಹರಿ ಅಥವಾ ದಶೇರಿ. ದಶಹರಿ ತಳಿಯು ಉತ್ತರ ಭಾರತದಲ್ಲಿ ಬಹಳ ಜನಪ್ರಿಯವಾಗಿದೆ. ಹಣ್ಣಿನ ತಿರುಳು ನಾರಿನಿಂದ ಮುಕ್ತವಿದ್ದು ರುಚಿಕರ ಹಾಗೂ ಸುವಾಸನೆಯಿಂದ ಕೂಡಿದೆ. ಹಣ್ಣುಗಳು ಉದ್ದ ಆಕಾರ ಹೊಂದಿದ್ದು ಮಾಗಿದ ನಂತರ ಹಣ್ಣಿಗೆ ಉತ್ತಮ ಬಾಳಿಕೆ ಕೂಡ ಇದೆ. ಮಾಗಿದ ನಂತರ ಹಣ್ಣನ್ನು ಹೆಚ್ಚು ಕಾಲ ಕೆಡದಂತೆ ಇಡಬಹುದು. ಕೇಸರ್. ಕೇಸರ್ ತಳಿಯು ಗುಜರಾತ್ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತಿದೆ. ಇದು ಉತ್ತರ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಸಮೃದ್ಧಿಯಾಗಿ ಬೆಳೆದು ಪ್ರಚಲಿತದಲ್ಲಿದೆ. ಹಣ್ಣು ಆಕರ್ಷಕವಾಗಿದ್ದು ಎರಡೂ ಭುಜಗಳು ಸಮನಾಗಿರುತ್ತವೆ. ಮಾಗಿದ ಹಣ್ಣುಗಳು ಹೊಳೆಯುವ ಹಳದಿ ಬಣ್ಣದಿಂದ ಕೂಡಿದ್ದು ಹೆಚ್ಚು ಆಕರ್ಷಕವಾಗಿರುತ್ತವೆ. ಹೆಚ್ಚು ಕಡಿಮೆ ಪ್ರತಿ ವರ್ಷವೂ ನಿಯಮಿತವಾದ ಇಳುವರಿಯನ್ನು ನಿರೀಕ್ಷಿಸಬಹುದು. ಇಳುವರಿ ಮತ್ತು ಗುಣಮಟ್ಟ ಉತ್ತಮವಾಗಿದೆ. ಕೇಸರ್ ತಳಿಯು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಹೊಂದಿದೆ. ಖಾದರ್. ಖಾದರ್ ತಳಿಯನ್ನು ಬಾದಾಮಿ ಅಥವಾ ಆಪೂಸ್ ಮಾವಿನ ಸಸಿಗಳಿಂದ ಆಯ್ಕೆ ಮಾಡಲಾಗಿದೆ. ಹಣ್ಣುಗಳು ಉತ್ತಮ ಗುಣಮಟ್ಟದ್ದಾಗಿದ್ದು ಸಾಧಾರಣ ಇಳುವರಿ ಕೊಡುವ ತಳಿ ಖಾದರ್. ಖಾದರ್ ಒಣ ಪ್ರದೇಶಕ್ಕೆ ಹೆಚ್ಚು ಸೂಕ್ತವಾದ ತಳಿ. ಪಂಚಧಾರ ಕಳಸ.
ಪಂಚಧಾರ ಕಳಸ ಇದು ರಸಭರಿತ ತಳಿಯಾಗಿದ್ದು, ರಸಪುರಿ ತಳಿಯ ಬದಲಾಗಿ ಇದನ್ನು ಬೆಳೆಯಬಹುದು. ಇದು ರಸಪುರಿ ಅಥವಾ ಪೇರಿ ತಳಿಗಿಂತ ಹೆಚ್ಚು ಇಳುವರಿ ಕೊಡುತ್ತದೆ. ಸಂಕರಣ ತಳಿಗಳು. ಮಲ್ಲಿಕಾ. ಮಲ್ಲಿಕಾ ನೀಲಂ ಮತ್ತು ದಶಹರಿ ಸಂಕರಣ ತಳಿ. ಮಲ್ಲಿಕಾ ತಳಿ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್, ನವದೆಹಲಿ ಅಭಿವೃದ್ಧಿಪಡಿಸಿದ್ದು, ದಕ್ಷಿಣ ಭಾರತದ ಪ್ರದೇಶಕ್ಕೆ ಹೆಚ್ಚು ಹೊಂದಿಕೊಂಡಿರುವ ತಳಿಯಾಗಿದೆ. ಹಣ್ಣುಗಳು ದೊಡ್ಡ ಗಾತ್ರ, 400ರಿಂದ 500 ಗ್ರಾಂ, ಗಟ್ಟಿ ತಿರುಳು, ರಸಭರಿತ ಮತ್ತು ಹೆಚ್ಚು ಸಿಹಿಯುಳ್ಳ ತಿರುಳು ಹೊಂದಿದೆ. ಓಟೆಯು ಚಿಕ್ಕದಾಗಿದ್ದು ಸಿಪ್ಪೆ ತೊಗಲಿನಂತಿದೆ. ಪ್ರತಿ ವರ್ಷ ನಿಯಮಿತ ಇಳುವರಿ ಕೊಡುವ ತಳಿಯಾಗಿದ್ದು, ಸರಾಸರಿ 15 ಟನ್ ಪ್ರತಿ ಹೆಕ್ಟೇರ್ಗೆ ಇಳುವರಿ ಕೊಡುತ್ತದೆ. ಮಲ್ಲಿಕಾ ತಳಿಯ ಹಣ್ಣುಗಳು ಒಳ್ಳೆಯ ಶೇಖರಣಾವಧಿ ಹೊಂದಿವೆ. ನೀಲ್ಗೋವಾ ನೀಲಂ ಮತ್ತು ಎರ್ರ ಮಲಗೋವಾ ಸಂಕರಣ ತಳಿ. ನೀಲ್ಗೋವಾ ಉತ್ತಮ ಇಳುವರಿ ಕೊಡುವ ಸಂಕರಣ ತಳಿಯಾಗಿದೆ. ಹಣ್ಣು ಮಧ್ಯಮದಿಂದ ದೊಡ್ಡ ಗಾತ್ರ ಹೊಂದಿದ್ದು, ತಿರುಳು ನಾರುರಹಿತವಾಗಿ ಗಟ್ಟಿಯಾಗಿದೆ. ಮಧ್ಯಮ ಗಾತ್ರದ ಓಟೆ ಹೊಂದಿದ್ದು, ಹಣ್ಣನ್ನು ಕೆಲ ದಿನಗಳವರೆಗೆ ಕೆಡದಂತೆ ಇಡಬಹುದು. ನೀಲ್ಗೋವಾ ಒಣ ಪ್ರದೇಶಗಳಿಗೆ ಯೋಗ್ಯ ಸಂಕರಣ ತಳಿ. ನೀಲೇಶಾನ್ ನೀಲಂ ಮತ್ತು ಬೆನೇಶಾನ್ ಸಂಕರಣ ತಳಿ ನೀಲೇಶಾನ್. ನೀಲೇಶಾನ್ ಹೆಚ್ಚು ಇಳುವರಿ ಕೊಡುವ, ಒಣ ಪ್ರದೇಶಕ್ಕೆ ಸೂಕ್ತವಾದ ಹಾಗೂ ತಡವಾಗಿ ಇಳುವರಿ ಕೊಡುವ ಸಂಕರಣ ತಳಿಯಾಗಿದೆ. ಆಮ್ರಪಾಲಿ ದಶಹರಿ ಮತ್ತು ನೀಲಂ ಸಂಕರಣ ತಳಿ. ಆಮ್ರಪಾಲಿ ತಳಿಯ ಹಣ್ಣುಗಳು ಕಡು ಕಿತ್ತಳೆ ಬಣ್ಣ ಹಾಗೂ ಮಧ್ಯಮ ಗಾತ್ರ ಹೊಂದಿರುತ್ತವೆ. ಕುಬ್ಜ ಜಾತಿಯ ಬೆಳವಣಿಗೆ ಹೊಂದಿದೆ. ಆದ್ದರಿಂದ ಹೆಚ್ಚು ಸಾಂದ್ರತೆಯಲ್ಲಿ ನಾಟಿ ಮಾಡಲು ಅಥವಾ ಹೈ ಡೆನ್ಸಿಟಿ ಪ್ಲಾಂಟಿಂಗ್ಗೆ ಸೂಕ್ತವಾಗಿದೆ. ಆಮ್ರಪಾಲಿ ಸಂಕರಣ ತಳಿಯು ಸಾಧಾರಣದಿಂದ ಉತ್ತಮ ಇಳುವರಿ ಕೊಡುತ್ತದೆ. ರತ್ನ ನೀಲಂ ಮತ್ತು ಆಪೂಸ್ ಸಂಕರಣ ತಳಿ. ರತ್ನ ಸಂಕರಣ ತಳಿಯ ಹಣ್ಣಿನ ಗಾತ್ರ ಮಧ್ಯಮವಾಗಿದ್ದು, ಹಣ್ಣುಗಳ ರುಚಿ ಬಹಳ ಚೆನ್ನಾಗಿರುತ್ತದೆ. ರತ್ನ ಸಂಕರಣ ತಳಿ ಕರಾವಳಿ ಪ್ರದೇಶಕ್ಕೆ ಹೆಚ್ಚು ಸೂಕ್ತವೆಂದು ಕಂಡುಬಂದಿದೆ. ಗುಡ್ಡಗಾಡು ಪ್ರದೇಶಗಳಿಗೆ ಬದಾಮಿ, ರಸಪುರಿ, ಮಲಗೋವಾ ಮತ್ತು ಮುಂಡಪ್ಪ ತಳಿಗಳು ಹೆಚ್ಚು ಸೂಕ್ತವೆಂದು ಕಂಡುಬಂದಿದೆ. ಮುಂಡಪ್ಪ ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರಿಯ ತಳಿ. ಹಣ್ಣಿನ ಗಾತ್ರ ದೊಡ್ಡದಾಗಿದ್ದು ಚಿಕ್ಕ ಓಟೆ ಮತ್ತು ಉತ್ತಮ ಗುಣ ಹೊಂದಿರುತ್ತದೆ. ಕರಾವಳಿ ಪ್ರದೇಶಗಳಿಗೆ ಬದಾಮಿ, ರಸಪುರಿ, ನೀಲಂ, ಮುಂಡಪ್ಪ ಮತ್ತು ಕರಿಯಿಷಾಡ್. ಕರಿಯಿಷಾಡ್ ಬೇಗ ಇಳುವರಿ ಕೊಡುವ ತಳಿಯಾಗಿದ್ದು ಕರಾವಳಿ ಪ್ರದೇಶ ಹಾಗೂ ಘಟ್ಟ ಪ್ರದೇಶಗಳಿಗೆ ಸೂಕ್ತವಾಗಿದೆ. ಆದರೆ ಹಣ್ಣುಗಳನ್ನು ಹೆಚ್ಚು ದಿನ ಶೇಖರಿಸಿ ಇಡಲಾಗುವುದಿಲ್ಲ. ಬೆನೆಟ್ ಆಲ್ಫಾನ್ಸೋ ಇದು ಕರಾವಳಿಯ ಜನಪ್ರಿಯ ತಳಿ. ಹಣ್ಣುಗಳು ಸಿಹಿಯಾಗಿದ್ದು ಮಧ್ಯಮ ಗಾತ್ರ ಹೊಂದಿವೆ. ಕಲಪಾಡಿ. ಕಲಪಾಡಿ ಗಿಡ್ಡವಾದ ತಳಿ. ಹಣ್ಣುಗಳು ಚಿಕ್ಕದಾಗಿದ್ದು ಮೂತಿ ಎದ್ದು ಕಾಣಿಸುವಂತಿರುತ್ತದೆ. ಉಪ್ಪಿನಕಾಯಿ ತಳಿಗಳು ಅಪ್ಪೆಮಿಡಿ, ಆಮ್ಲೆಟ್, ಕೌಸಜಿ ಪಟೇಲ್ ಮುಂತಾದವು ಉಪ್ಪಿನಕಾಯಿಗೆ ಸೂಕ್ತವಾದ ತಳಿಗಳು.